ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ನಮ್ಮ ತಲಾ ಆದಾಯ 6,000, ತಲಾ ಆದಾಯ 6,000, ಇವತ್ತದು 20,000. ಮೋದಿಯವರು ಬಂದ್ಮೇಲೆ ಕೇಳ್ತಾರಲ್ಲ ಕಾಂಗ್ರೆಸ್ ಅವರು, ಬಹಳ ಹೇಳ್ತಾರೆ ನಮ್ಗೆ, ಏನ್ ಅಭಿವೃದ್ಧಿ ಅಂತ ಹೇಳಿದ್ರೆ ಮನಮೋಹನ್ ಸಿಂಗ್ ಅವ್ರನ್ನ ನೋಡಿ ಅಂತ. ಮನಮೋಹನ್ ಸಿಂಗ್ ಅವರಿಗೆ ಟ್ಯಾಲಿ ಮಾಡಿ ನಾನು ಹೇಳ್ತಾ ಇರೋದು. ಮನಮೋಹನ್ ಸಿಂಗ್ ಅವರ ಆಡಳಿತ ಏನಿತ್ತು 2014ರವರೆಗೂ, 14ರ ಆದಾಯನ ತೆಗೆದುಕೊಂಡ್ರು ಕೂಡ 6,000 ಇದ್ದಿದ್ದು ಇವತ್ತು 20,000 ಆಗಿದೆ. ಸದಾ ಕಾಂಗ್ರೆಸ್ ಅವರು ಟೀಕೆ. ಇಲ್ಲಿ ಅದೇನೋ ಹೇಳ್ತಾರಲ್ಲ, ಚೈನಾದಲ್ಲಿ ಗಾದೆ ಇದೆ, ಚೈನಾದಲ್ಲಿ ಮಳೆ ಇದ್ರೆ ಇಲ್ಲಿ ಕೊಡೆ ಹಿಡಿಯುವಂತ ಜನ ನಮ್ಮಲ್ಲಿರೋರು. ನಾವು ಈ ಕಮ್ಯುನಿಸ್ಟ್ ಅವ್ರಿಗೆ ಅದನ್ನ ಹೇಳ್ತಾ ಇದ್ರಿ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ಬೆಲೆ ಮನಮೋಹನ್ ಸಿಂಗ್ ಅವರಿದ್ದಾಗ 2014ರಲ್ಲಿ 450 ರೂಪಾಯಿ, ಕರೆಕ್ಟಾ? 450 ರೂಪಾಯಿ
ಸಬ್ಸಿಡಿ.
ಸಬ್ಸಿಡಿ. ಇವತ್ತು ಅಷ್ಟು ವರ್ಷ ಆದ್ಮೇಲೂ ಕೂಡ, 11 ವರ್ಷ ಆದ್ಮೇಲೂ ಕೂಡ ಗ್ಯಾಸ್ ಬೆಲೆ ಸಬ್ಸಿಡಿ ಇದು ಇರುವಂತದ್ದು 500 ರೂಪಾಯಿ. ಅಂದ್ರೆ ಬೆಲೆಯನ್ನ ಸ್ಥಿರತೆಯಲ್ಲಿ ಇಟ್ಟಿದ್ದಾರೆ ನರೇಂದ್ರ ಮೋದಿ, ಬೆಲೆಯನ್ನ ಸ್ಥಿರತೆಯಲ್ಲಿ ಇಟ್ಟಿದ್ದಾರೆ. ಹಣದುಬ್ಬರ ಅವಕಾಶ ಕೊಡ್ಲಿಲ್ಲ. ನಾನ್ ಸಬ್ಸಿಡಿ ಇದ್ದಿದ್ದು, ನಾನ್ ಸಬ್ಸಿಡಿ ಮನಮೋಹನ್ ಸಿಂಗ್ ಇದ್ದಾಗ 1250 ರೂಪಾಯಿ, 1250 ರೂಪಾಯಿ ಮನಮೋಹನ್ ಸಿಂಗ್ ಇದ್ದಾಗ. ಈಗ 850 ರೂಪಾಯಿ. ಹೌದು ಹೌದು, 250 ಇದೆ
ಇದು gas cylinder, subsidised gas cylinder ಏನಿತ್ತು 2014ರಲ್ಲಿ 450 ರೂಪಾಯಿ ಇತ್ತು, ಇವಾಗ 500 ರೂಪಾಯಿ ಇದೆ. 50 ರೂಪಾಯಿ ಅಷ್ಟೇ ನಾವು ವ್ಯತ್ಯಾಸ ಆಗಿರೋದು.
ವ್ಯತ್ಯಾಸ ಇರ್ತಕ್ಕಂಥ.
ಸಬ್ಸಿಡಿ ನೀವು ತಗೊಳ್ತೀರಲ್ಲ, ಫುಲ್ ರೇಟ್ ಯೋಚನೆ ಮಾಡಬೇಡಿ, ನಿಮಗೆ ಸಬ್ಸಿಡಿ ವಾಪಸ್ ಬರುತ್ತಲ್ಲ ನಿಮ್ಗೆ.
ಅದೇ ರೀತಿ ಉಗ್ರಗಾಮಿ ದಾಳಿ ಇರ್ಬೋದು, ಕಾಶ್ಮೀರದಲ್ಲಿ ನೋಡಿದಿರಿ, ದೇಶದಲ್ಲಿ ನಾವು ನೋಡಿದಿರಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಸುಮಾರು 9,000ಕ್ಕೂ ಹೆಚ್ಚು ಅವರ 10 ವರ್ಷದಲ್ಲಿ ಭಯೋತ್ಪಾದನಾ ದಾಳಿಯಾಗಿದೆ. ಈಗ ಹೇಗೆ ಅಂದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ದಾಳಿ ಮಾಡಿರೋದು ಬಹಳ ಕಡಿಮೆ, ಆದ್ರೆ ಪ್ರತಿ ದಾಳಿ ನಮ್ದು ರಿಯಾಕ್ಷನ್, ಆಕ್ಷನ್ಗೆ ರಿಯಾಕ್ಷನ್ ಇಮಿಡಿಯೇಟ್. ಅವಾಗ ಆಕ್ಷನ್ ಆದ್ರೆ ನೋ ರಿಯಾಕ್ಷನ್. ಬಾಂಬೆಲಿ ದಾಳಿ ಆಯ್ತು, ಸುಮಾರು 200ಕ್ಕೂ ಹೆಚ್ಚು ಜನ ಸತ್ರು ಅವಾಗ, ನೋ ರಿಯಾಕ್ಷನ್. ಆದ್ರೆ ಈಗ ಆಕ್ಷನ್ ಮಾಡಿದ್ರೆ ಇಮಿಡಿಯೇಟ್ ರಿಯಾಕ್ಷನ್. ಇವಾಗ ಆ ತರದ ಒಂದು ವ್ಯವಸ್ಥೆಯನ್ನ ನಾವು ನೋಡಿದಿರಿ. ಮೊನ್ನೆನೂ ಕೂಡ ಕಾಶ್ಮೀರದಲ್ಲಾದಂತ ಏನು ನಮ್ಮ 27 ಜನರ ಏನು ಪ್ರವಾಸಿಗರ ಹತ್ಯೆ ಆಯಿತು, ಇಮಿಡಿಯೇಟ್ ಆಗಿ ಅಟ್ಯಾಕ್ ಆಯಿತು. ಅಲ್ಲಿ ಆಗಿರ್ತಕ್ಕಂಥ ಉಗ್ರಗಾಮಿಗಳನ್ನ ಸುಮಾರು 60ಕ್ಕೂ ಹೆಚ್ಚು ಉಗ್ರಗಾಮಿಗಳ ಸತ್ತಿದ್ದಾರೆ. ಅದನ್ನ ಪಾಕಿಸ್ತಾನವನ್ನು ಕೂಡ ಒಪ್ಕೊಂಡಿದೆ. ನೂರಾರು ಉಗ್ರಗಾಮಿ ಸೆಂಟರ್ಸ್ ಏನಿತ್ತು ಅದನ್ನೆಲ್ಲ ಧ್ವಂಸನೂ ಕೂಡ ನಮ್ಮ ಸೈನಿಕರು ಮಾಡಿದ್ದಾರೆ. ಈ ಕಾಂಗ್ರೆಸ್ ಅವರು ಎಲ್ಲೂ ಈ ಬಾರಿ, ಕಳೆದ ಬಾರಿ ಆದಾಗ ಪುಲ್ವಾಮಾ ಆದಾಗ ಸಾಕ್ಷಿ ಕೇಳಿದ್ರು, ಬಾಲಾಕೋಟ್ ಸಾಕ್ಷಿ ಕೇಳಿದ್ರು. ಈ ಸರಿ ಸಾಕ್ಷಿ ಕೇಳಕ್ಕೂ ಬಿಟ್ಟಿಲ್ಲ. ಯಾಕೆಂದ್ರೆ ನಮ್ಮ ಸೈನ್ಯದ ಅಧಿಕಾರಿಗಳೇ ಥ್ರೂ ಸ್ಯಾಟಲೈಟ್ ಮುಖಾಂತರ ಏನೇನು ಎಲ್ಲೆಲ್ಲಿ ದಾಳಿ ಮಾಡಿದ್ರಿ, ಹ್ಯಾಕ್ ದಾಳಿ ಆಯ್ತು, ಅದು ನಾಶ ಆಗಿರೋದನ್ನ ಪೂರ್ತಿ ದಾಖಲೆಗಳನ್ನ ಬಿಡುಗಡೆ ಮಾಡಿ ಕಾಂಗ್ರೆಸ್ ಅವ್ರಿಗೆ ಕೇಳುವಂತ ನೈತಿಕ ಅಧಿಕಾರನೇ ಇಲ್ದಂಗೆ ಇವತ್ತು ಆ ದಾಳಿಗಳನ್ನ, ಸ್ಪಷ್ಟ ಚಿತ್ರಗಳನ್ನ ಇವತ್ತು ನಮ್ಮ ದೇಶದ ಮುಂದೆ ನಮ್ಮ ಸೈನಿಕರು ಇಟ್ಟಿದ್ದಾರೆ. ಮತ್ತೆ ಪಾಕಿಸ್ತಾನನೇ ನಮ್ಮ ಹತ್ರ ಸಂಧಾನಕ್ಕೆ ಬರುವಂತ ಸ್ಥಿತಿಗೆ ಇವತ್ತು ನಮ್ಮ ದೇಶದ ಸೈನಿಕರು ಮಾಡಿದ್ದಾರೆ. ಅಂದ್ರೆ ಇವತ್ತು ಪ್ರಪಂಚಕ್ಕೂ ಅನ್ಸಿದೆ, ಭಾರತ ಉಗ್ರಗಾಮಿ ದಾಳಿ ಆದ್ರೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋದನ್ನ ವಿಶ್ವ ಮಟ್ಟದಲ್ಲಿ ನಾವು ತೋರಿಸಿದ್ವಿ, ವಿಶ್ವ ಮಟ್ಟದಲ್ಲಿ ನಾವು ತೋರಿಸಿದ್ವಿ. ಮತ್ತೆ ಅಭಿವೃದ್ಧಿಗೆ ನಾವು ಬರೋದಾದ್ರೆ, ಮತ್ತೆ ಹಿಂದೆ ಮೆಡಿಕಲ್ ಕಾಲೇಜುಗಳು ನಮ್ಮಲ್ಲಿ 387 ಮನಮೋಹನ್ ಸಿಂಗ್ ಅವರು ಇದ್ದಾಗ ಟೋಟಲ್ ಇದ್ದಿದ್ದೇ ನಮ್ಮ ದೇಶದಲ್ಲಿ ಅಷ್ಟು. ಈಗ ಅದು ಡಬಲ್ ಆಗಿದೆ, 704. 11 ವರ್ಷದಲ್ಲಿ 704 ಮೆಡಿಕಲ್ ಕಾಲೇಜ್. ಅಂದ್ರೆ ಇನ್ನು ಕಾಂಗ್ರೆಸ್ ಅವಧಿಯಲ್ಲಿ ಇದ್ದಂಥದಕ್ಕೆ ಡಬಲ್ 10 ವರ್ಷ, 10-11 ವರ್ಷದಲ್ಲಿ ಇದು ಮಾಡಿದಿರಿ. ಏರ್ಪೋರ್ಟು ಅಷ್ಟೇ, 74 ಏರ್ಪೋರ್ಟ್ ಇತ್ತು ಇಡೀ ದೇಶದಲ್ಲಿ, ಈಗ 149 ಏರ್ಪೋರ್ಟ್ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, 91,000 ಕಿಲೋಮೀಟರ್ ಇದ್ದಿದ್ದು 1,45,000 ಕಿಲೋಮೀಟರ್ ಆಗಿದೆ. ಏಮ್ಸ್ ಇದ್ದಿದ್ದು 7 ಇತ್ತು, ಈಗ 22 ಆಗಿದೆ ಏಮ್ಸ್. ಮೆಡಿಕಲ್ ಸೀಟ್ಗಳು 82,000 ಮೆಡಿಕಲ್ ಸೀಟ್ಗಳು, ಈಗ 1,50,000 ಮೆಡಿಕಲ್ ಸೀಟ್ ಆಗಿದೆ. ನಮ್ಮ ದೇಶದ ಬಡ್ಜೆಟ್ ಮನಮೋಹನ್ ಸಿಂಗ್ ಅವರಿದ್ದಾಗ ನಮ್ಮ ದೇಶದ ಬಡ್ಜೆಟ್ 17 ಲಕ್ಷ ಕೋಟಿ ನಮ್ಮ ದೇಶದ ಬಡ್ಜೆಟ್. ನರೇಂದ್ರ ಮೋದಿಯವರು GST ಇರ್ಬೋದು, ಬೇರೆ ಬೇರೆ ಆದಾಯ ಏನಿತ್ತು, ಕೋಲ್ ಇತ್ತಲ್ಲ, ಕೋಲೆಲ್ಲ ಮೊದಲು ನಮ್ಗೆ ಆದಾಯನೇ ಬರ್ತಾ ಇರಲ್ಲ, ಯಾವನ್ಗೋ ಪಾರ್ಟಿ ಫಂಡ್ ಕೊಡೋರ್ಗೆ ಕೊಡ್ತಾ ಇದ್ರು. ಈಗ ಕೋಲ್ನ ಹರಾಜು ಹಾಕೋ ಮುಖಾಂತರ ಆದಾಯವನ್ನ ಸೃಷ್ಟಿ ಮಾಡಿದ್ದಾರೆ. ಈಗ 2020-25ರ ನಮ್ಮ ಬಡ್ಜೆಟ್ 50.65 ಲಕ್ಷ ಕೋಟಿ.